ನಮಸ್ಕಾರ ಸ್ನೇಹಿತರೆ, ಅಮ್ಮ ಹೇಳಿದ ಎಂಟು ಸುಳ್ಳುಗಳು ಖ್ಯಾತಿಯ ಶ್ರೀಯುತ ಎ ಆರ್ ಮಣಿಕಾಂತ್ ಅವರ ಅಪ್ಪ ಅಂದ್ರೆ ಆಕಾಶ ಎಂಬ ಪುಸ್ತಕದಿಂದ ಆಯ್ದ ಒಂದು ಕಥೆಯ ಧ್ವನಿ ಸುರುಳಿ. ಬೇಕರಿಯಲ್ಲಿ ಕ್ಲೀನರ್ ಆಗಿದ್ದ ಹುಡುಗ ಬಾನೆತ್ತರ ಬೆಳೆದ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಬೇಕರಿಯಲ್ಲಿ ಕ್ಲೀನರ್ ಆಗಿದ್ದ ಹುಡುಗ ಬಾನೆತ್ತರ ಬೆಳೆದ. ನೂರ ಐವತ್ತು ರೂಪಾಯಿಗಳ ಬಂಡವಾಳದೊಂದಿಗೆ ಆರಂಭವಾದ ಪ್ರೇಮ್ ಗಣಪತಿಯ ಬಿಸಿನೆಸ್ ಈಗ ವಾರ್ಷಿಕ ನೂರೈವತ್ತು ಕೋಟಿಯನ್ನು ದಾಟಿದೆ. ದೋಸಾ ಪ್ಲಾಜಾ ಹೋಟೆಲ್ ಮಾಲೀಕನ ಯಶೋಗಾಥೆ ಈಗ ಬಿ ಬಿ ಎಂ ವಿದ್ಯಾರ್ಥಿಗಳಿಗೆ ಪಠ್ಯವಾಗಿದೆ. ನಮ್ಮ ಕಥಾನಾಯಕನ ಹೆಸರು ಪ್ರೇಮ್ ಗಣಪತಿ. ಈತ ತಮಿಳುನಾಡಿನ ತೂತುಕುಡಿ ಜಿಲ್ಲೆಗೆ ಸೇರಿದ ನಾಗಲಾಪುರಂ ಎಂಬ ಹಳ್ಳಿಯವನು. ಒಂದು ಪೆಟ್ಟಿಗೆ ಅಂಗಡಿ ಇಟ್ಟುಕೊಂಡಿದ್ದ ಗಣಪತಿಯ ತಂದೆಗೆ ಒಟ್ಟು ಏಳು ಮಂದಿ ಮಕ್ಕಳು. ಒಬ್ಬನ ಸಂಪಾದನೆಯಿಂದ ಒಂಬತ್ತು ಜನರ ಹೊಟ್ಟೆ ತುಂಬಬೇಕಿತ್ತು. ಬರದ ಬೆಂಗಾಡು ಎಂದೇ ಹೆಸರಾಗಿದ್ದ ನಾಗಲಾಪುರಂ ಅಲ್ಲಿ ಅನ್ನದ ಮಾತಿರಲಿ, ಕುಡಿಯುವ ನೀರಿಗೂ ತತ್ವಾರ. ಊರಲ್ಲಿಯೇ ಉಳಿದರೆ ಉಪವಾಸವೇ ಗತಿ ಎಂಬುದು ಖಚಿತವಾಗಿ ಗೊತ್ತಿದ್ದರಿಂದ ನಾಗಲಾಪುರಂನ ಹುಡುಗರು ಪ್ರಾಯಕ್ಕೆ ಬಂದಾಕ್ಷಣ ಚೆನ್ನೈನ ಹಾದಿ ಹಿಡಿಯುತ್ತಿದ್ದರು. ಅಲ್ಲಿನ ಹೋಟೆಲ್ಗಳಲ್ಲಿ ಕ್ಲೀನರ್, ಸಪ್ಲೈಯರ್ ಕೆಲಸ ಹಿಡಿದು ಬದುಕಿಗೊಂದು ದಾರಿ ಮಾಡಿಕೊಳ್ಳುತ್ತಿದ್ದರು. ಪರಿಸ್ಥಿತಿ ಹೀಗಿದ್ದಾಗ ಪ್ರೇಮ್ ಗಣಪತಿಯ S S L C result ಬಂತು. ಹುಡುಗ ಸೆಕೆಂಡ್ ಕ್ಲಾಸ್ನಲ್ಲಿ ಪಾಸಾಗಿದ್ದ. ಅವನ ಹಿನ್ನೆಲೆ ಗೊತ್ತಿದ್ದ ಶಿಕ್ಷಕರು, ಕಾಲೇಜು ಸೇರ್ಕೋ, ಯಾವುದಾದ್ರೂ ಡಿಗ್ರಿ ಮಾಡು, ಒಂದು ಸರ್ಕಾರಿ ನೌಕರಿ ಸಿಕ್ಕಿಬಿಟ್ರೆ ನಿಮ್ಮ ಕುಟುಂಬವನ್ನು ಸಾಕಬಹುದು ಅಂದರಂತೆ. ಓದಬೇಕು ಅಂತ ನನಗೂ ಆಸೆ ಇದೆ, ಆದರೆ ಓದಿಸುವ ಸ್ಥಿತಿಲಿ ನಮ್ಮ ಕುಟುಂಬದವರಿಲ್ಲ. ಹಾಗಾಗಿ ನಾನು ಚೆನ್ನೈಗೆ ಹೋಗಿಬಿಡ್ತೀನಿ, ಯಾವುದಾದ್ರೂ ಹೋಟೆಲ್ನಲ್ಲಿ ಕೆಲಸಕ್ಕೆ ಸೇರಿಕೊಳ್ತೀನಿ ಎಂದು ಉತ್ತರಿಸಿ ಸೀದಾ ಚೆನ್ನೈಗೆ ಬಂದು ಒಂದು ಬೇಕರಿಯಲ್ಲಿ ಪಾತ್ರೆ ತೊಳೆಯುವ ಕೆಲಸಕ್ಕೆ ಸೇರಿಕೊಂಡ ಪ್ರೇಮ್ ಗಣಪತಿ. ಆವತ್ತಿನ ಸಂಬಳ ತಿಂಗಳಿಗೆ ಇನ್ನೂರ ಐವತ್ತು ರೂಪಾಯಿಗಳು. ಇದರಲ್ಲಿ ಐವತ್ತು ರೂಪಾಯಿಗಳನ್ನು ಖರ್ಚಿಗೆ ಇಟ್ಟುಕೊಂಡು ಉಳಿದ ಹಣವನ್ನು ಈ ಹುಡುಗ ಮನೆಗೆ ಕಳಿಸುತ್ತಿದ್ದ. ಹೀಗೆ ಎರಡು ವರ್ಷ ಕಳೆದು ಹೋಯಿತು. ಅದೊಂದು ದಿನ ಪರಿಚಯದ ವ್ಯಕ್ತಿಯೊಬ್ಬ ಬಂದು ಹೇಳಿದರಂತೆ, ನೋಡು, ಚೆನ್ನೈಲೇ ಉಳಿದುಕೊಂಡರೆ ಬರೀ ಇನ್ನೂರೈವತ್ತು ರೂಪಾಯಿ ಸಂಬಳದ ನೌಕರಿಯಲ್ಲೇ ಬದುಕು ಕಳೆದು ಹೋಗುತ್ತದೆ. ಬಾಂಬೆಗೆ ಬಾ, ಅಲ್ಲಿ ಸಾವಿರದ ಇನ್ನೂರು ರೂಪಾಯಿ ಸಂಬಳದ ಕೆಲಸ ಕೊಡಿಸ್ತೀನಿ. ಅದಕ್ಕಾಗಿ ನನಗೆ ಇನ್ನೂರು ರೂಪಾಯಿ ಕಮಿಷನ್ ಕೊಟ್ಟರೆ ಸಾಕು.
ಅವತ್ತಿಗಿನ್ನೂ ಆ ಹುಡುಗ ಪ್ರೇಮ್ ಗಣಪತಿಗೆ ಹದಿನೇಳು ವರ್ಷ ವಯಸ್ಸು. ಬಾಂಬೆಗೆ ಹೋಗ್ತೇನೆ ಅಂದರೆ ಮನೆಯಲ್ಲಿ ಒಪ್ಪಿಗೆ ಕೊಡಲ್ಲ ಅನ್ನಿಸಿದಾಗ ಯಾರಿಗೂ ಒಂದು ಮಾತು ಹೇಳದೆ ಕೆಲಸ ಕೊಡಿಸುವೆ ಎಂದಿದ್ದ ಗೆಳೆಯನೊಂದಿಗೆ ಈತ ಬಾಂಬೆಯ ರೈಲು ಹತ್ತಿದ. ರೈಲು ನಿಲ್ದಾಣದಿಂದ ಬಾಂದ್ರಾಕ್ಕೆ ಲೋಕಲ್ ಟ್ರೈನ್ನಲ್ಲಿ ಕರೆತಂದ ಆ ಹಿತೈಷಿ, ನನ್ನ ಕಮಿಷನ್ ದುಡ್ಡು ಕೊಡು, ಅರ್ಧ ಗಂಟೆಲಿ ಹೋಟೆಲಿನ ಓನರ್ ಜೊತೆ ಮಾತನಾಡಿ ಬರ್ತೀನಿ, ಅಲ್ಲಿಯ ತನಕ ಇಲ್ಲಿಯೇ ನಿಂತಿರು ಅಂದನಂತೆ. ಈ ಅಮಾಯಕ ಗಣಪತಿ ಹಾಗೆಯೇ ಮಾಡಿದ್ದಾನೆ. ಕಮಿಷನ್ ಪಡೆದು ಹೋದವನು ಸಂಜೆಯಾದರೂ ವಾಪಸ್ ಬಾರದೆ ಹೋದಾಗ ತಾನು ಮೋಸ ಹೋಗಿರುವುದು ತಿಳಿದು ಕಂಗಾಲಾಗಿದ್ದಾನೆ. ಮುಂದೆ ಏನು ಮಾಡುವುದು? ಮುಂಬೈಯಲ್ಲಿ ಪರಿಚಯದ ಗೆಳೆಯರಿಲ್ಲ. ಹೇಗಾದರೂ ಎಲ್ಲಿಯಾದರೂ ಬದುಕೋಣ ಎಂದರೆ ಜೇಬಿನಲ್ಲಿ ನಯಾ ಪೈಸೆ ಇಲ್ಲ. ಎಲ್ಲಕ್ಕಿಂತ ಮಿಗಿಲಾಗಿ ತಮಿಳು ಬಿಟ್ಟರೆ ಬೇರೊಂದು ಭಾಷೆ ಗೊತ್ತಿಲ್ಲ. ಮುಂದೆ ಗತಿಯೇನು ಎಂಬ ಚಿಂತೆಯಲ್ಲಿಯೇ ಈ ಹುಡುಗ ಬಾಂದ್ರಾದ ಬಸ್ ನಿಲ್ದಾಣದಲ್ಲಿ ಶುದ್ಧ ಅಬ್ಬೇಪಾರಿಯಂತೆ ಓಡಾಡುತ್ತಿದ್ದ. ಇದನ್ನು ಗಮನಿಸಿದ ಆಟೋ ಡ್ರೈವರ್ ಒಬ್ಬ ಹತ್ತಿರ ಕರೆದು, ಯಾರು ನೀನು, ಇಲ್ಲಿ ಏನ್ ಮಾಡ್ತಾ ಇದ್ದೀಯಾ, ತುಂಬ ಹೊತ್ತಿನಿಂದ ಗಮನಿಸ್ತಾ ಇದ್ದೀನಿ, ಶತಪಥ ತಿರುಗ್ತಾ ಇದ್ದೀಯಲ್ಲ ಯಾಕೆ ಎಂದು ವಿಚಾರಿಸಿದಾಗ ಗಣಪತಿ ಎಲ್ಲ ಕತೆ ಹೇಳಿದ್ದಾನೆ. ಅದನ್ನು ಕೇಳಿ ಮರುಗಿದ ಆಟೋ ಡ್ರೈವರ್, ದುಡ್ಡಿಲ್ದೆ ಕೆಲಸ ಇಲ್ಲದೆ ಹಿಂದಿ ಗೊತ್ತಿಲ್ಲದೆ ಬಾಂಬೆಯಲ್ಲಿ ಬದುಕುವುದು ಕಷ್ಟ. ಒಂದು ಕೆಲಸ ಮಾಡು, ಚೆನ್ನೈಗೆ ಟ್ರೈನ್ ಟಿಕೆಟ್ ತೆಗೆದುಕೊಡ್ತೇನೆ, ವಾಪಸ್ ಹೋಗಿಬಿಡು ಎಂದನಂತೆ. ಅದಕ್ಕೆ ಒಪ್ಪದ ಗಣಪತಿ, ಹೇಗೋ ಬಂದಿದ್ದಾಗಿದೆ, ಇಲ್ಲೇ ಎಲ್ಲಾದ್ರೂ ಒಂದು ಕೆಲಸ ಹುಡುಕಿಕೊಳ್ತೇನೆ ಅಂದನಂತೆ. ಒಂದೆರಡು ದಿನಗಳ ನಂತರ ಮಾಹಿಮ್ನ ಬೇಕರಿ ಒಂದರಲ್ಲಿ ಕ್ಲೀನರ್ ಆಗಿ ಕೆಲಸಕ್ಕೆ ಸೇರಿಕೊಂಡಿದ್ದಾನೆ ಗಣಪತಿ. ಸಂಬಳ ತಿಂಗಳಿಗೆ ನೂರ ಐವತ್ತು ರೂಪಾಯಿ. ಒಂದು ವರ್ಷದ ನಂತರ ಓನರ್ ಮುಂದೆ ವಿನೀತನಾಗಿ ನಿಂತು ಕೇಳಿದನಂತೆ, ಸರ್, ನನ್ನದು ಎಸ್ ಎಸ್ ಎಲ್ ಸಿ ಪಾಸಾಗಿದೆ, ಹಾಗಾಗಿ ನನಗೆ ಸಪ್ಲೈಯರ್ ಕೆಲಸಕ್ಕೆ ಪ್ರಮೋಷನ್ ಕೊಡಿ. ಬೇಡಿಕೆ ಈಡೇರಿಕೆಗೆ ಓನರ್ ಒಪ್ಪಲಿಲ್ಲ. ಆರು ತಿಂಗಳ ನಂತರ ಅದೇ ಜಾಗದಲ್ಲಿ ಹೊಸದೊಂದು ಕ್ಯಾಂಟೀನ್ ಆರಂಭವಾಯಿತಂತೆ. ಈ ಹುಡುಗ ತಕ್ಷಣವೇ ಅಲ್ಲಿ ನೌಕರಿ ಹುಡುಕಿಕೊಂಡಿದ್ದಾನೆ. ಹಾಗೆ ಸಿಕ್ಕಿದ್ದೇ ಕಾಫಿ ಟೀ ಹಂಚುವ ಕೆಲಸ. ಕ್ಯಾಂಟೀನ್ನಿಂದ ಐದಾರು ಫ್ಲಾಸ್ಕ್ಗಳಲ್ಲಿ ಕಾಫಿ ಟೀ ತುಂಬಿಸಿಕೊಂಡು ಬಸ್ ಹಾಗೂ ರೈಲ್ವೆ ನಿಲ್ದಾಣಗಳಲ್ಲಿ ಮಾರುವುದು. ಕಾಫಿ ಟೀ ಕುಡಿಯುವವರಲ್ಲೂ ಕೆಲವು ವೆರೈಟಿಗಳಿವೆ. ಕೆಲವರಿಗೆ ಸ್ಟ್ರಾಂಗ್ ಕಾಫಿಯೇ ಬೇಕು, ಕೆಲವರಿಗೆ ಸಕ್ಕರೆ ಜಾಸ್ತಿ ಹಾಕಿರಬೇಕು, ಕೆಲವರಿಗೆ ಶುಗರ್ಲೆಸ್ ಇರಬೇಕು. ಹೀಗೆ ಗ್ರಾಹಕರ ಅಗತ್ಯ ಅರಿತು ಅವರು ಹೇಳಿದ ಸಮಯಕ್ಕೆ ಸರಿಯಾಗಿ ಕಾಫಿ ಟೀ ಸರಬರಾಜು ಮಾಡಿದ ಗಣಪತಿ. ಪರಿಣಾಮ ಈ ಹುಡುಗನ ಮೇಲೆ ಗ್ರಾಹಕರ ವಿಶ್ವಾಸ ಹೆಚ್ಚಿತು. ಉಳಿದ ಹುಡುಗರೆಲ್ಲ ಒಂದು ದಿನಕ್ಕೆ ಮುನ್ನೂರರಿಂದ ಮುನ್ನೂರ ಐವತ್ತು ಕಪ್ ಕಾಫಿ ಟೀ ಮಾರುತ್ತಿದ್ದ ಸಂದರ್ಭದಲ್ಲಿ ಈ ಗಣಪತಿ ಒಂಬೈನೂರು ಕಪ್ ಮಾರುತ್ತಿದ್ದ. ತನ್ನ ಕಾಯಕದಲ್ಲಿ ಈ ಹುಡುಗನಿಗಿದ್ದ ಶ್ರದ್ಧೆ, ಆಸಕ್ತಿಯನ್ನು ಗಮನಿಸಿದ ಶ್ರೀಮಂತನೊಬ್ಬ, ಹೀಗೆ ಫ್ಲಾಸ್ಕ್ ಹಿಡ್ಕೊಂಡು ಎಷ್ಟು ದಿನ ತಿರುಗ್ತೀಯ, ನೀನೇ ಒಂದು ಟೀ ಶಾಪ್ ಶುರು ಮಾಡು, ಅದಕ್ಕೆ ಅಗತ್ಯವಿರುವ ಹಣವನ್ನು ನಾನು ಕೊಡುತ್ತೇನೆ, ಬಂದ ಲಾಭದಲ್ಲಿ ಇಬ್ಬರು ಫಿಫ್ಟಿ ಫಿಫ್ಟಿ ಮಾಡಿಕೊಳ್ಳೋಣ ಎಂದ. ಅವನ ಮಾತು ನಂಬಿ ಈ ಹುಡುಗ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಸ್ವಂತದ ಟೀ ಶಾಪ್ ಆರಂಭಿಸಿದ. ಬಂಡವಾಳ ಹೂಡಿದವನು ಎಂಬ ಕಾರಣಕ್ಕೆ ಅದನ್ನು ಶ್ರೀಮಂತನ ಹೆಸರಿಗೆ ರಿಜಿಸ್ಟ್ರೇಷನ್ ಮಾಡಿಸಿದ. ಕೆಲವೇ ದಿನಗಳಲ್ಲಿ ವ್ಯಾಪಾರ ಜೋರಾಯಿತು. ಆಗ ದಿಢೀರನೆ ಬಂದ ಶ್ರೀಮಂತ, ಈ ಟೀ ಶಾಪ್ನ ಓನರ್ಶಿಪ್ ನನ್ನದು, ನಿನಗೆ ತಿಂಗಳಿಗೆ ಸಾವಿರದ ಎರಡು ನೂರು ರುಗಳನ್ನು ಸಂಬಳ ಕೊಡುತ್ತೇನೆ, ಇಷ್ಟವಿದ್ದರೆ ಇರಬಹುದು, ಇಲ್ಲಾಂದ್ರೆ ಹೋಗಬಹುದು ಅಂದನಂತೆ. ಪರಿಣಾಮ ಉಕ್ಕಿ ಬರುತ್ತಿದ್ದ ಕಂಬನಿಯನ್ನು ಹೇಗೋ ತಡೆದುಕೊಂಡು ಅಲ್ಲಿಂದ ಹೊರಬಿದ್ದ ಗಣಪತಿ. ಹೀಗೆ ಒಂದೊಂದೇ ಸೋಲು ಅವಮಾನ ಜೊತೆಯಾದಾಗಲೂ ಈ ಹುಡುಗನಿಗೆ ಹಠ ಹೆಚ್ಚುತ್ತಿತ್ತು. ಹತ್ತಾರು ವರ್ಷ ಒಂದೇ ವೃತ್ತಿಯಲ್ಲಿದ್ದ ಕಾರಣ ವ್ಯಾಪಾರದ ಗುಟ್ಟು ಅರ್ಥವಾಗಿ ಹೋಗಿತ್ತು. ಪಾಲುದಾರಿಕೆಯ ಸಹವಾಸವೇ ಬೇಡ, ಸ್ವಂತದ್ದೆಂದು ಏನಾದರೂ ಮಾಡೋಣ ಎಂದುಕೊಂಡವನು ತಳ್ಳುಗಾಡಿಯಲ್ಲಿ ದೋಸೆ, ಇಡ್ಲಿ, ವಡ ಮಾರಾಟ ಮಾಡಿದರೆ ಹೇಗೆ ಎಂದು ಯೋಚಿಸಿದ. ಈ ವೇಳೆಗೆ ಹಿಂದಿ ಒಲಿದಿತ್ತು, ಮುಂಬೈ ಪರಿಚಯವಾಗಿತ್ತು, ಗ್ರಾಹಕರು ಸಾಕಷ್ಟು ಮಂದಿ ಸಿಕ್ಕಿದ್ದರು. ಈ ಹುಡುಗ ತಡ ಮಾಡಲಿಲ್ಲ, ಸೀದಾ ಊರಿಗೆ ಹೋದ. ಅಮ್ಮನ ಮುಂದೆ ಒಂದು ತನ್ನ ಕನಸನ್ನು ಹೇಳಿಕೊಂಡ. ರುಚಿಯಾದ ಚಟ್ನಿ ಸಾಂಬಾರ್ ಮಾಡುವುದು ಹೇಗೆ ಎಂದು ಅಮ್ಮನಿಂದಲೇ ಹೇಳಿಸಿಕೊಂಡ. ನಂತರ ಊರಲ್ಲಿದ್ದ ಇಬ್ಬರು ಸಹೋದರರನ್ನು ಕರೆದುಕೊಂಡು ಬಾಂಬೆಗೆ ಬಂದ. ನೂರ ಐವತ್ತು ರೂಪಾಯಿ ದಿನದ ಬಾಡಿಗೆಗೆ ಒಂದು ತಳ್ಳುಗಾಡಿ ಗೊತ್ತು ಮಾಡಿಕೊಂಡು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ವ್ಯಾಪಾರ ಆರಂಭಿಸಿದ. ಉಳಿದ ವ್ಯಾಪಾರಿಗಳೆಲ್ಲ ಅಡ್ಡಾದಿಡ್ಡಿ ಡ್ರೆಸ್ ಮಾಡಿಕೊಂಡಿದ್ದರೆ ಈತ ಅಚ್ಚ ಬಿಳಿಯ ಬಟ್ಟೆ ಧರಿಸಿ ಕ್ಲೈ ಕೈಗೆ ಗ್ಲೌಸ್ ಹಾಕಿಕೊಂಡು ನಗು ಮೊಗದೊಂದಿಗೆ ಸೇವೆಗೆ ನಿಂತ. ಸೋದರರಿಗೂ ಅದೇ ಶಿಸ್ತು ಹೇಳಿಕೊಟ್ಟ. ಪರಿಣಾಮ ಈ ಹುಡುಗನ ವ್ಯಾಪಾರ ಜೋರಾಯಿತು, ಲಾಭ ಜಾಸ್ತಿಯಾಯಿತು.
ಸಾವಿರದ ಒಂಬೈನೂರ ತೊಂಬತ್ತೇಳರ ವೇಳೆಗೆ ಲಾಭವಾಗಿ ಬಂದ ಹಣದ ಮೊತ್ತ ಐವತ್ತು ಸಾವಿರ ರೂಪಾಯಿಗಳು. ಆಗಲೇ ಪ್ರೇಮ್ ಸಾಗರ್ ಹೆಸರಿನ ದೋಸಾ ಪ್ಲಾಜಾ ಆರಂಭಿಸಲು ಗಣಪತಿ ನಿರ್ಧರಿಸಿದ. ಈ ಹೋಟೆಲ್ಗೆ ಕಾಲೇಜು ವಿದ್ಯಾರ್ಥಿಗಳು ಕಾಯಂ ಗಿರಾಕಿಗಳಾದರು. ಕೆಲವರು ಗಣಪತಿಗೆ ಗೆಳೆಯರೂ ಆದರು. ಅವರೆಲ್ಲ ತಮ್ಮ ಸ್ನೇಹಿತರ ವಲಯದಲ್ಲಿ ದೋಸಾ ಪ್ಲಾಜಾದ ಬಗ್ಗೆ ನಾಲ್ಕು ಒಳ್ಳೆಯ ಮಾತನಾಡಿದರು. ಹೀಗೆ ಬಾಯಿಂದ ಬಾಯಿಗೆ ಸಿಕ್ಕ ಪ್ರಚಾರವೇ ಗಣಪತಿಗೆ ವರದಾನವಾಯಿತು. ಪರಿಣಾಮ ನಯಾ ಪೈಸೆ ಇಲ್ಲದೆ ಬಾಂಬೆಗೆ ಬಂದ ಹುಡುಗ ಕೆಲವೇ ವರ್ಷಗಳಲ್ಲಿ ಲಕ್ಷಾಧಿಪತಿ ಆಗಿಬಿಟ್ಟ. ಅಂದಹಾಗೆ ಪ್ರೇಮ್ ಸಾಗರ್ ದೋಸಾ ಪ್ಲಾಜಾ ಶುರುವಾಗಿದ್ದು ವಾಶಿ ರೈಲ್ವೆ ನಿಲ್ದಾಣದಲ್ಲಿ. ಕೆಲವೇ ದಿನಗಳ ನಂತರ ಈ ಹೋಟೆಲ್ಗೆ ತುಂಬಾ ಹತ್ತಿರದಲ್ಲಿಯೇ ಮೆಕ್ಡೊನಾಲ್ಡ್ಸ್ ಪಿಜ್ಜಾ ಸೆಂಟರ್ ಕೂಡ ಆರಂಭವಾಯಿತು. ಅಲ್ಲಿ ಬರ್ಗರ್ ಖರೀದಿಸಲು ಜನ ಕ್ಯೂ ನಿಲ್ಲುತ್ತಿದ್ದರು. ಅದನ್ನು ಕಂಡು ಗಣಪತಿಗೆ ಅಚ್ಚರಿಯಾಯಿತು. ದೋಸೆ ಇಡ್ಲಿಗೆ ಇಲ್ಲದ ಅದ್ಯಾವ ರುಚಿ ಬರ್ಗರ್ಗೆ ಇದೆಯೋ ನೋಡಿಬಿಡೋಣ ಎಂದುಕೊಂಡು ಬರ್ಗರ್ ತಿಂದು ನೋಡಿದ. ಅದರಲ್ಲಿ ಹಸಿ ಹಸಿ ತರಕಾರಿಯನ್ನು ಸಣ್ಣದಾಗಿ ಕತ್ತರಿಸಿ ರುಚಿ ಹೆಚ್ಚಿಸಲು ಬಳಸಿದ್ದನ್ನು ಪತ್ತೆ ಹಚ್ಚಿದ. ದೋಸೆ ಅಂದ ಮೇಲೆ ಅದು ಹೀಗೇ ಇರಬೇಕು ಎಂದು ಬ್ರ್ಯಾಂಡ್ ಮಾಡುವುದಾದರೂ ಏಕೆ, ಅದರಲ್ಲೂ ವೆರೈಟಿ ತರಲು ಏಕೆ ಪ್ರಯತ್ನಿಸಬಾರದು ಎಂದು ಯೋಚಿಸಿದ. ಅದನ್ನೇ ತಮ್ಮ ಹೋಟೆಲ್ನಲ್ಲಿದ್ದ ಚೀಫ್ ಕುಕ್ಗೂ ಹೇಳಿದ. ಆಗಿದ್ದಾಗಲಿ ಒಂದೊಂದೇ ಹೊಸ ಪ್ರಯೋಗ ಮಾಡುತ್ತಾ ಹೋಗೋಣ, ದೋಸೆಗಳಿಗೆ ಹೊಸ ಹೆಸರು ಇಡೋಣ ಎಂದು ಇಬ್ಬರು ನಿರ್ಧರಿಸಿದರು. ಮುಂದಿನ ಐದು ವರ್ಷದಲ್ಲಿ ನೂರ ನಾಲ್ಕು ವೆರೈಟಿಯ ದೋಸೆಗಳ ತಯಾರಿಕೆಯಲ್ಲಿ ಗಣಪತಿಯ ಪ್ರೇಮ್ ಸಾಗರ್ ಹೋಟೆಲು ದೊಡ್ಡ ಹೆಸರು ಮಾಡಿತು. ಇದೇ ಸಂದರ್ಭದಲ್ಲಿ ಅಂದರೆ ಎರಡು ಸಾವಿರದ ಮೂರರಲ್ಲಿ ಥಾಣೆಯಲ್ಲಿ ವಂಡರ್ ಮಾಲ್ ಆರಂಭವಾಗುತ್ತಿತ್ತು. ಪ್ರೇಮ್ ಸಾಗರ್ ಹೋಟೆಲಿನ ರುಚಿ ಶುಚಿಯ ಬಗ್ಗೆ ಹಲವರಿಂದ ತಿಳಿದ ಮಾಲ್ನ ಆಡಳಿತ ಮಂಡಳಿಯ ಜನ ಒಂದು ದಿನ ಖುದ್ದಾಗಿ ಹೋಟೆಲ್ಗೆ ಬಂದು ದೋಸೆಗಳ ವೆರೈಟಿ, ರುಚಿ ಮತ್ತು ಬೆಲೆ ಗಮನಿಸಿದರು. ರುಚಿ ಅದ್ಭುತವಾಗಿದೆ, ಬೆಲೆಯೂ ಕಡಿಮೆ ಇದೆ ಎಂಬುದು ಖಚಿತವಾದ ನಂತರ ಮಾಲ್ನಲ್ಲಿ ನಿಮ್ಮ ದೋಸಾ ಪ್ಲಾಜಾ ಆರಂಭಿಸಿ ಅಲ್ಲಿ ನೂರ ನಾಲ್ಕು ವೆರೈಟಿಯ ದೋಸೆಗಳು ಸಿಗುವಂತಿರಬೇಕು ಎಂದರು. ಅವತ್ತೇ ತಮ್ಮ ಹೋಟೆಲಿನ ಹೆಸರನ್ನು ದೋಸಾ ಪ್ಲಾಜಾ ಎಂದು ಬದಲಿಸಿದರು ಗಣಪತಿ. ಹೋಟೆಲ್ನಲ್ಲಿ ಗ್ರಾಹಕನೇ ದೊರೆ. ಆತ ಕೇಳಿದ ತಕ್ಷಣ ಸರ್ವ್ ಮಾಡಬೇಕು, ಸೌಜನ್ಯದಿಂದ ಮಾತನಾಡಬೇಕು, ತಿಂಡಿಗೆ ಬಂದವರನ್ನು ಯಾವುದೇ ಕಾರಣಕ್ಕೂ ಕಾಯಿಸಬಾರದು ಎಂದು ಜೊತೆಗಿದ್ದವರಿಗೆಲ್ಲ ಕಿವಿಮಾತು ಹೇಳಿದರು. ಪರಿಣಾಮವಾಗಿ ವಂಡರ್ ಮಾಲ್ಗೆ ಬಂದವರೆಲ್ಲ ದೋಸಾ ಪ್ಲಾಜಾದ ಗ್ರಾಹಕರಾದರು. ದೋಸೆಗೆ ಕ್ಯೂ ನಿಲ್ಲುವುದು ಶುರುವಾಯಿತು. ಇದೇ ವೇಳೆಗೆ ಗಣಪತಿ ಸಾಗಿ ಬಂದ ಹಾದಿಯನ್ನು ಪತ್ರಿಕೆಗಳು ಗುರುತಿಸಿದವು. ಬೇಕರಿಯಲ್ಲಿ ಕ್ಲೀನರ್ ಆಗಿದ್ದ ಹುಡುಗನೊಬ್ಬ ಬಾನೆತ್ತರ ಬೆಳೆದುದನ್ನು ಸಂಭ್ರಮದಿಂದ ಬರೆದವು. ಈಗ ಏನಾಗಿದೆ ಗೊತ್ತೇ? ಪ್ರೇಮ್ ಗಣಪತಿ ಮಾಲೀಕತ್ವದ ದೋಸಾ ಪ್ಲಾಜಾ ಹೋಟೆಲ್ಗಳು ಬೆಂಗಳೂರು ಸೇರಿದಂತೆ ಭಾರತದ ಎಲ್ಲ ಪ್ರಮುಖ ನಗರಗಳಲ್ಲೂ ಆರಂಭವಾಗಿವೆ. ಈ ಎಲ್ಲ ಹೋಟೆಲ್ಗಳಲ್ಲೂ ನೂರ ನಾಲ್ಕು ವೆರೈಟಿಯ ದೋಸೆಗಳು ಸಿಗುತ್ತವೆ. ಭಾರತ ಮಾತ್ರವಲ್ಲ, ನ್ಯೂಜಿಲೆಂಡ್ ಹಾಗೂ ದುಬೈನಲ್ಲೂ ದೋಸಾ ಪ್ಲಾಜಾ ಶುರುವಾಗಿದೆ. ಒಂದು ಸಾವಿರ ರೂಪಾಯಿಗಳೊಂದಿಗೆ ಶುರುವಾದ ವ್ಯವಹಾರ ಇವತ್ತು ಅರವತ್ತು ಕೋಟಿಯನ್ನು ದಾಟಿದೆ. ಗಣಪತಿಯ ಯಶೋಗಾಥೆ ಎಂ ಬಿ ಎ ವಿದ್ಯಾರ್ಥಿಗಳಿಗೆ ಪಠ್ಯವಾಗಿದೆ. ಮುಂಬೈನ ಹಲವು ಕಾಲೇಜುಗಳು ಈತನನ್ನು ಅತಿಥಿ ಉಪನ್ಯಾಸಕನೆಂದು ಆಹ್ವಾನಿಸಿವೆ. ನ್ಯೂಜಿಲೆಂಡ್ನ ಮಾಜಿ ಪ್ರಧಾನಿ Helen Clark, super star Rajinikanth ಸೇರಿದಂತೆ ಅದೆಷ್ಟೋ ಗಣ್ಯರು ದೋಸಾ ಪ್ಲಾಜಾದ ರುಚಿಗೆ ಮಾರು ಹೋಗಿದ್ದಾರೆ. ಇಷ್ಟಾದರೂ ಗಣಪತಿ ಬದಲಾಗಲಿಲ್ಲ. ಆತ ಹೇಳುತ್ತಾನೆ, ಒಂದು ಕಾಲದಲ್ಲಿ ದೇವಸ್ಥಾನದ ಅಂಗಳದಲ್ಲಿ ಮಲಗಿ ಬದುಕು ಕಳೆದವ ನಾನು. ತಳ್ಳುಗಾಡಿಯಲ್ಲಿ ದೋಸೆ ಇಡ್ಲಿ ಮಾರುತ್ತಿದ್ದೆನಲ್ಲ, ಆಗ ನನ್ನಲ್ಲಿ ಲೈಸೆನ್ಸ್ ಇರಲಿಲ್ಲ. ಅದೇ ಕಾರಣಕ್ಕೆ ಕಾರ್ಪೊರೇಷನ್ ಅಧಿಕಾರಿಗಳು ನಮ್ಮ ಗಾಡಿಯನ್ನು ಹಿಡ್ ಹಿಡಿದುಕೊಂಡು ಹೋಗಿಬಿಟ್ಟಿದ್ರು. ಆ ದಿನಗಳಲ್ಲಿ ನನ್ನ ಬದುಕು ಸಾಲದ ಹಣದಲ್ಲೇ ನಡೀತಿತ್ತು. ಲಂಚ ಕೊಟ್ಟು ಗಾಡಿ ಬಿಡಿಸಿಕೊಳ್ಳುವ ತ್ರಾಣವೂ ನನಗೆ ಇರಲಿಲ್ಲ. ಆ ಸಂಕಟದ ದಿನಗಳನ್ನು ಯಾವತ್ತೂ ಮರೆಯಲಾರೆ. ಮನೆಯಲ್ಲಿ ಅಮ್ಮ ಮಾಡ್ತಿದ್ದಳಲ್ಲ, ಅಂಥದೇ ರುಚಿಯ ಮಸಾಲೆಯನ್ನು ನಮ್ಮ ಹೋಟೆಲ್ಗಳಲ್ಲಿ ಬಳಸ್ತಾ ಇದ್ದೀವಿ. ನಮ್ಮ ಯಶಸ್ಸಿಗೆ ಇದೂ ಒಂದು ಕಾರಣ ಇರಬಹುದು. ಇವತ್ತು ಕುಟುಂಬದ ಎಲ್ಲರೂ ನನ್ನೊಂದಿಗೆ ಇದ್ದಾರೆ. ಮೂವತ್ತು ವರ್ಷದ ಹಿಂದೆ ಒಂದು ಹೊತ್ತಿನ ಊಟಕ್ಕೆ ಪರದಾಡ್ತಾ ಇದ್ವಿ. ಇವತ್ತು ದೇವರ ದಯೆಯಿಂದ ಮೂರು ಹೊತ್ತು ಅನ್ನ ಸಿಕ್ಕಿದೆ. ಒಂದಷ್ಟು ಕುಟುಂಬಗಳಿಗೆ ಆಶ್ರಯ ಒದಗಿಸುವ ಅವಕಾಶವೂ ದಕ್ಕಿದೆ. ಇಂಥದೊಂದು ಸ್ಥಿತಿಗೆ ನನ್ನನ್ನು ತಂದ ಆ ದೇವರಿಗೆ ಋಣಿ ನಾನು. ಈ ಯಶಸ್ಸು ಆಕಸ್ಮಿಕವಾಗಿ ಬಂದುದಲ್ಲ. ದೋಸೆ ವ್ಯಾಪಾರದಲ್ಲಿರುವ ಗುಟ್ಟುಗಳನ್ನು ತಿಳಿಯಲು ಮುಂಬೈಯಲ್ಲಿರುವ ಬಹುಪಾಲು ಎಲ್ಲ ಹೋಟೆಲ್ಗಳಿಗೂ ಭೇಟಿ ಕೊಟ್ಟಿದ್ದೇನೆ. ಅಲ್ಲಿನ ಮಾಲೀಕರೊಂದಿಗೆ, ಗ್ರಾಹಕರೊಂದಿಗೆ, ಅಡುಗೆಯವರೊಂದಿಗೆ, ವೇಟರ್ಗಳೊಂದಿಗೆ ಚರ್ಚಿಸಿದ್ದೇನೆ. ನೆರೆಹೊರೆಯ ಹೋಟೆಲ್ಗಳ ಮಂದಿ ಬಾಗಿಲು ತೆರೆವ ವೇಳೆಗೆ ಗರಿಗರಿ ದೋಸೆ ಸಿದ್ಧಪಡಿಸಿ ಗ್ರಾಹಕರ ಮನಸ್ಸು ಗೆದ್ದಿದ್ದೇನೆ. ಜೊತೆಗಿದ್ದ ರೂಮ್ಮೇಟ್ಗಳಿಂದ ಇಂಗ್ಲಿಷ್ ಹೇಳಿಸಿಕೊಂಡಿದ್ದೇನೆ. ಅವರಿಂದಲೇ ಕಂಪ್ಯೂಟರ್ ಬಳಕೆಯ ಬಗ್ಗೆ ತಿಳಿದುಕೊಂಡಿದ್ದೇನೆ. ಇವತ್ತಿಗೂ ನನಗೆ ತುಂಬ ಚೆನ್ನಾಗಿ ಬರೋದು ತಮಿಳು ಹಾಗೂ ಹಿಂದಿ. ಚಟಪಟನೆ ಮಾತನಾಡಲು ಸಾಧ್ಯವಾಗುವಂತಹ ಇಂಗ್ಲಿಷ್ ಕಲಿಯಲಿಲ್ಲ ಎಂಬ ಬೇಸರವಿದೆ. ಅಷ್ಟು ಬಿಟ್ಟರೆ ನಾನು ಸಂತೃಪ್ತ ಎನ್ನುತ್ತಾರೆ ಗಣಪತಿ. ಕೇಳಿ, ಕೋಟ್ಯಾಧಿಪತಿ ಆದ ನಂತರವೂ ಗಣಪತಿ ಬದಲಾಗಿಲ್ಲ. ಈಗಲೂ ಅವರು ಬೆಳಿಗ್ಗೆ ನಾಲ್ಕು ಮೂವತ್ತಕ್ಕೆ ಕೆಲಸ ಆರಂಭಿಸುತ್ತಾರೆ. ನನ್ನ ಲೆಕ್ಕದಲ್ಲಿ ದಿನಕ್ಕೆ ಇಪ್ಪತ್ತೈದು ಗಂಟೆಗಳಿವೆ ಅಂದುಕೊಂಡೇ ನಾನು ಕೆಲಸ ಮಾಡುತ್ತೇನೆ ಅನ್ನುತ್ತಾರೆ. ಓಡಾಡಲು ಕಾರುಗಳಿದ್ದರೂ ಹೆಚ್ಚಾಗಿ ರೈಲು, ಬಸ್ಸನ್ನೇ ಅವಲಂಬಿಸುತ್ತಾರೆ. ಈ ಸಂದರ್ಭದಲ್ಲಿ ಎದುರಾಗುವ ಜನ, ನೀವು ಗಣಪತಿ ಅಲ್ವಾ, ನಾವು ನಿಮ್ಮ ಹಳೆ ಗಿರಾಕಿಗಳು ಕಣ್ರಿ ಅನ್ನುತ್ತಾರಂತೆ. ಆತ ಮಾರುತ್ತಿದ್ದ ಇಡ್ಲಿ ದೋಸೆಯ ರುಚಿ ನೆನೆದು ಬಾಯಿ ಚಪ್ಪರಿಸುತ್ತಾರಂತೆ. ಇದನ್ನು ನೆನೆದು ಗಣಪತಿ ಹೇಳುತ್ತಾರೆ, ಇಂಥ ಮಾತುಗಳೇ ನನ್ನ ಯಶಸ್ಸಿನ ಹಿಂದಿರುವ ಗುಟ್ಟು. ದೋಸಾ ಪ್ಲಾಜಾದ ಜೊತೆ ಜೊತೆಗೆ ಕೆಲಸ ಹುಡುಕಿಕೊಂಡು ಬಾಂಬೆಗೆ ಬರುವ ಬಡವರ ಮನೆಯ ಹುಡುಗರಿಗೆ ನೌಕರಿ ಕೊಡುವ, ವಿದ್ಯಾಭ್ಯಾಸದ ಹಣ ಒದಗಿಸುವ ಇನ್ನೊಂದು ಕೆಲಸವನ್ನು ಗಣಪತಿ ಮಾಡುತ್ತಿದ್ದಾರೆ. ಯಶಸ್ಸಿನ ಕೀಲಿಕೈ ಎಲ್ಲಿದೆ ಎಂದು ತಡಕಾಡುವ, ಯಶಸ್ಸು ಬಂದ ಮೇಲೆ ಹೇಗೆ ಬದುಕಬೇಕು ಎಂದು ತಿಳಿಯಬಯಸುವ ಎಲ್ಲರಿಗೂ ಗಣಪತಿಯ ಯಶೋಗಾಥೆ ಮಾದರಿಯಾಗಲಿ. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ಫೂರ್ತಿದಾಯಕ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.